S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು, ಎರಡು, ಮೂರು ಅಂಕದ ಸಮಸ್ಯೆ ಬಿಡಿಸಿದ್ವಿ. ಮೂರು ಅಂಕದ ಕೊನೆಯ ಪ್ರಶ್ನೆ ಇದೆ, ಅದನ್ನು ಬಿಡಿಸೋಣ. ಮೂವತ್ತ್ಮೂರನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್ ಮತ್ತು ಎ ಪಿ ಬಿಯು ಎಂಟು ಸೆಂಟಿಮೀಟರ್ ಬಾಹುವುಳ್ಳ ಸಮಬಾಹು ತ್ರಿಭುಜವಾಗಿದೆ. ಎ ಪಿ ಮತ್ತು ಬಿ ಪಿ ಸ್ಪರ್ಶಕಗಳು. ಹಾಗಾದರೆ ಛಾಯೀಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ, ಕ್ವಶನ್ ಮೇಲ್ನೋಟಕ್ಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸಿದ್ರು ಭಾಳ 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 ಈಜಿ ಐತಿ. ನಾವು ಯಾವ ಥರ ಕಂಡುಹಿಡಿಬೋದು ನೋಡಿ, ಸ್ವಲ್ಪ ಅನಾಲಿಸಿಸ್ ಮಾಡಿದ್ರೆ ಗೊತ್ತಾಗ್ತೈತಿ ನಮಗೆ. ಏನೇನು ಹಿಂಟ್ಸ್ ಕೊಟ್ಟಿದ್ದಾರೆ ನಮಗಿಲ್ಲಿ, ತ್ರಿಜ್ಯದ ಅಳತೆ ಕೊಟ್ಟಿದ್ದಾರೆ. ಎ ಪಿ ಬಿ ಅನ್ನೋದೊಂದು ಸಮಬಾಹು ತ್ರಿಭುಜ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮೂರು ಬಾಹುವಿನ ಅಳತೆ ಸೇಮ್ ಇರ್ತೈತಿ. ಪಿ ಎ, ಪಿ ಬಿ ಮತ್ತು ಎ ಬಿ ಅಳತೆ ಸೇಮ್ ಇರ್ತೈತಿ. ಇದು ಎ ಪಿ ಬಿ ಸಮಬಾಹು ತ್ರಿಭುಜ ಅಂತ ಹೇಳಿರೋದ್ರಿಂದ ಈ ಕೋನ ಕೂಡ ನಮಗೆ ಗೊತ್ತಾಗ್ತೈತಿ. ಯಾವ ಅದರ ಮೇಲೆ ಸಮಬಾಹು ತ್ರಿಭುಜದ ಪ್ರತಿ ಕೋನ ಸಮಕೋನ ಆಗಿರ್ತೈತಿ, ಅಂದ್ರೆ ಅರವತ್ತು ಡಿಗ್ರಿ ಇರ್ತೈತಿ. ಇದು ಅರವತ್ತು ಡಿಗ್ರಿ ಆಯಿತು. ಹಾಗಾಗಿ ಸಮಬಾಹು ತ್ರಿಭುಜ ಎ ಪಿ ಬಿದಲ್ಲಿ ಸಮಬಾಹು ತ್ರಿಭುಜ ಎ ಪಿ ಬಿದಲ್ಲಿ cone P is equal to sixty degree ಆಯ್ತು. ಹಾಗಾದರೆ ಕೋನ್ ಎ ಒ ಬಿ ಎಷ್ಟಾಗ್ತೈತಿ? ಎಷ್ಟಾಗತ್ತಂದ್ರೆ ಸ್ಪರ್ಶಕಗಳ ನಡುವಿನ ಕೋನ, ತ್ರಿಜ್ಯಗಳ ನಡುವಿನ ಕೋನ ಎರಡೂ ಸೇರಿ ಒನ್ ಏಯ್ಟಿ ಡಿಗ್ರಿ ಆಗಿರ್ತವೆ. ಸ್ಪರ್ಶಕಗಳ ನಡುವಿನ ಕೋನ ಮತ್ತು ತ್ರಿಜ್ಯಗಳ ನಡುವಿನ ಕೋನ ಸರಳ ಕೋನ ಪೂರಕ ಆಗಿರ್ತವೆ. ಎರಡು ಸೇರಿ ನೂರ ಎಂಬತ್ತಂದ್ರೆ ಇದು ಒಂದು ಅರವತ್ತಿದ್ರದ್ದು ಎಷ್ಟಾಕತಿ? One twenty. ಹಾಗಾಗಿ cone A O B cone A O B ಹೆಂಗೆ ಕಂಡುಹಿಡಿದ್ವಿ ನಾವು? ಒನ್ ಏಯ್ಟಿ ಒಳಗೆ ಈ ಸಿಕ್ಸ್ಟಿ ಡಿಗ್ರಿಯನ್ನು ಕಳೆದ್ಬಿಡುವ, ಒನ್ ಟ್ವೆಂಟಿ. ನಾವು ಏನೇನು ಮಾಡ್ಬೋದಂದ್ರೆ ಈ ಎ ಒ ಬಿ ತ್ರಿಜ್ಯಾಂತರ ಖಂಡ ಏನೈತಲ್ಲ ಅದು ಎ ಒ ಬಿ ತ್ರಿಜ್ಯಾಂತರ ಖಂಡ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗೆ ಎ ಒ ಬಿ ತ್ರಿಭುಜದ ವಿಸ್ತೀರ್ಣ ಮೈನಸ್ ಮಾಡಿಬಿಟ್ರೆ ನಮಗೆ ಛಾಯೀಕೃತ ಭಾಗದ ವಿಸ್ತೀರ್ಣ ಸಿಗ್ತೈತಿ. ಈಗ ನಾವು ಎ ಒ ಬಿ ತ್ರಿಭುಜದ ವಿಸ್ತೀರ್ಣ, ಈಗ ಎ ಒ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋದು ಭಾಳ ಸುಲಭ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ theta upon three sixty into pi r square. ಆ ಸೂತ್ರದಲ್ಲಿ ಟೀಟಾ ಬೆಲೆ ಇಲ್ಲೇ ಒನ್ ಟ್ವೆಂಟಿ ಹಚ್ಚಿ ಸುಲಭೀಕರಿಸಿದ್ರೆ ಉತ್ತರ ಗೊತ್ತಾಗ್ತದೆ. ಎ ಒ ಬಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಪಾದ ಗೊತ್ತೈತೆ ನಮಗೆ, ಎತ್ತರ ಗೊತ್ತಿಲ್ಲ. ಹಾಗಾಗಿ ನಾವಿಲ್ಲಿ ರಚನೆ ಮಾಡ್ಕೋಬೇಕು. ಇಲ್ಲಿ ಓ ಕೇಂದ್ರದಿಂದ ಎ ಬಿಗೆ ಒಂದು ಲಂಬ ಎಳೆನ, ಅವಾಗ ಏನಾಕೈತಿ ಅದು ಎರಡು ಸಮಭಾಗ ಆಕತಿ. ಅವಾಗ ನಮಗೆ ಲಂಬದ ಅಳತೆ ಯಾವ ಆಧಾರ ಮೇಲೆ, ಪೈಥಾಗರಸ್ ಪ್ರಮೇಯದ ಆಧಾರ ಮೇಲೆ ಕಂಡುಹಿಡಿಬೋದು. First O M perpendicular to A B ಎಳೆದಿದೆ ಅಂದ್ರೆ ಏನಾಕತಿ, ವೃತ್ತ ಕೇಂದ್ರದಿಂದ ಜಾಕ್ಕೆ ಎಳೆದ ಲಂಬವು ಜಾವನ್ನು ಅರ್ಧಿಸುತ್ತದೆ. ಇದು ಎ ಬಿ ಎಂಟು ಸೆಂಟಿಮೀಟರ್ ಇರೋದ್ರಿಂದ ಇದು ನಾಲ್ಕು ಆಗ್ತೈತಿ, ಇದು ನಾಲ್ಕು ಆಕತಿ. ಅಂದ್ರೆ A M is equal to M B is equal to four centimetre ಆಯ್ತು. ಈಗ ನಮಗೆ ಇದನ್ನು ಕಂಡುಹಿಡಿಬೇಕು. ಫಸ್ಟ್ ಎತ್ತರದ ಅಳತೆ ಕಂಡುಹಿಡಿಯೋದು ಹೆಂಗೆ ಕಂಡುಹಿಡಿಯೋದು? ಇದು ಲಂಬಕೋನ ತ್ರಿಭುಜ, ತ್ರಿಭುಜ ಓ ಎ ಎಮ್ದಲ್ಲಿ ವಿಕರ್ಣ ಓ ಎ ಆಕತಿ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತೈತಿ. ಹಾಗಾಗಿ O A square is equal to O M square plus A M square. O A square ಅಂದ್ರೆ ತ್ರಿಜ್ಯ ಐದು ಸ್ಕ್ವೇರ್, ಓ ಎಮ್ ಅಂದ್ರೆ ಅದನ್ನೇ ಕಂಡುಹಿಡಿತೀವಿ, O M square as it is. A M ಅಂದ್ರೆ ನಾಲ್ಕು ಸ್ಕ್ವೇರ್, ಇದು ಇಪ್ಪತ್ತೈದು ಆಯಿತು. ಈ ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ಈ ಕಡೆ ಕಳಿಸಿದ್ರೆ ಮೈನಸ್ ಹದಿನಾರು, ಇಪ್ಪತ್ತೈದರ ಹದಿನಾರು ಕಳೆದ್ರೆ ಒಂಬತ್ತು. ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. O M square is equal to nine, square ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್, ಹಾಗಾಗಿ ಓ ಎಮ್ ಅಳತೆ ಎಷ್ಟು ಬಂತು? ಮೂರು ಬಂತು. ಛಾಯಾಕೃತ ಭಾಗದ ವಿಸ್ತೀರ್ಣ is equal to ನೋಡ್ರಿ, ಎ ಒ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದೊಳಗೆ ಎ ಒ ಬಿ ವಿಸ್ತೀರ್ಣ ಮೈನಸ್ ಮಾಡ್ಬೇಕು. ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ ಎ ಒ ಬಿ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ theta upon three sixty into pi r square minus ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಒನ್ ಅಪಾನ್ ಟು ಇಂಟು ಪಾದ ಇಂಟು ಎತ್ತರ. ಇಲ್ಲಿ ಟೀಟಾ ಅಂದ್ರೆ ಆಲ್ರೆಡಿ ಕಂಡುಹಿಡಿದಿದ್ದೀವಿ one twenty degree, one twenty upon three sixty, pi ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಇದು ಐದಿದೆ, ಐದು square minus one upon two into B, ಪಾದ ಪಾದ ಎಷ್ಟೈತಿ ನೋಡ್ರಿ ಎಂಟು ಐತಿ, ಎತ್ತರ ಎತ್ತರ ಮೂರು ಓ ಎಮ್. ಸುಲಭೀಕರಿಸಿದ್ರೆ ಏನಾಯ್ತು ನೋಡ್ರಿ, ಎರಡು ಒಂದೇ ಎರಡು ನಾಲ್ಕಲೆ ಎಂಟು. ಇದನ್ನು ಸುಲಭೀಕರಿಸಿದ್ರೆ ಎಷ್ಟು ಬರ್ತಂದ್ರೆ ಉತ್ತರ ಹದಿನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಹದಿನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಮೂವತ್ತ್ಮೂರನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಬಿ ಸಿ ಡಿ ಒಂದು ಆಯತ ಮತ್ತು ಎ ಪಿ ಬಿಯು ಅರ್ಧ ವೃತ್ತ ಆಗಿದೆ. ಎ ಪಿ ಬಿ ಅರ್ಧ ವೃತ್ತವಾಗಿದೆ. ಆಯತದ ಉದ್ದವು ಅಂದ್ರೆ ಬಿ ಸಿ ಅರ್ಧ ವೃತ್ತದ ತ್ರಿಜ್ಯದ ಮೂರರಷ್ಟಿದೆ. ಅರ್ಧ ವೃತ್ತದ ತ್ರಿಜ್ಯ ಅದು ಎಷ್ಟೈತಲ್ಲ ಇದರ ಮೂರರಷ್ಟು ಬಿ ಸಿ ಇದೆ. ಮತ್ತು ಎ ಪಿ ಬಿ ಸಿ ಡಿಯ ಪೂರ್ಣ ವಿಸ್ತೀರ್ಣ ಕಂಪ್ಲೀಟ್ ಇದೇನು ಡಯಾಗ್ರಾಮ್ ಐತಲ್ಲ ಇದರ ಕಂಪ್ಲೀಟ್ ವಿಸ್ತೀರ್ಣ ಮುನ್ನೂರ ಎಪ್ಪತ್ತೊಂದು ಚದರ ಸೆಂಟಿಮೀಟರ್ ಆಗಿದ್ದರೆ ಅರ್ಧ ವೃತ್ತ ಖಂಡದ ಕಂಸದ ಉದ್ದ ಕಂಡುಹಿಡಿಯಿರಿ. ಈ ಅರ್ಧ ವೃತ್ತ ಖಂಡದ ಕಂಸದ ಉದ್ದ ಕಂಡುಹಿಡಿಬೇಕಾದ್ರೆ ನಮಗೆ ತ್ರಿಜ್ಯದ ಅಳತೆ ಗೊತ್ತಿರಬೇಕು, ಕೋನದ ಅಳತೆ ಗೊತ್ತಿರಬೇಕು. ಯಾಕಂದ್ರೆ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋ ಸೂತ್ರ theta upon three sixty into two pi r. ಅಲ್ಲಿ ನಮಗೆ ಟೀಟಾ ಅಳತೆ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಅಂತ ಗೊತ್ತಿದೆ, ಬಟ್ ತ್ರಿಜ್ಯದ ಅಳತೆ ಗೊತ್ತಿಲ್ಲ. ಅದನ್ನ ಹೆಂಗೆ ಕಂಡುಹಿಡ್ಕೊಳ್ಳೋದು? ಕಂಪ್ಲೀಟ್ ಇದು ವಿಸ್ತೀರ್ಣ ಕೊಟ್ಟಿದ್ದಾರಲ್ಲ, ಈ ವಿಸ್ತೀರ್ಣ ಬಳಸ್ಕೊಂಡು ನಾವು ತ್ರಿಜ್ಯವನ್ನು ಕಂಡುಹಿಡ್ಕೋಬೇಕು. ತದನಂತರ ಅರ್ಧ ವೃತ್ತ ಖಂಡದ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋಣ. ಮೊದಲಿಗೆ ಎ ಪಿ ಬಿ ಸಿ ಡಿಯ ಪೂರ್ಣ ವಿಸ್ತೀರ್ಣ. ಎ ಪಿ ಬಿ ಸಿ ಡಿಯ ವಿಸ್ತೀರ್ಣ ಅಂದ್ರೆ ಇಲ್ಲೇನು, ಒಂದು ಆಯತದ ವಿಸ್ತೀರ್ಣ ಮತ್ತು ಒಂದು ಅರ್ಧ ವೃತ್ತದ ವಿಸ್ತೀರ್ಣ, ಎರಡು ಕೂಡಿಸ್ಬೇಕು. ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ, ಎ ಪಿ ಬಿ ಸಿ ಡಿಯ ಪೂರ್ಣ ವಿಸ್ತೀರ್ಣ ಅಂದ್ರೆ ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ ಪ್ಲಸ್ ಎ ಪಿ ಬಿ ಅರ್ಧ ವೃತ್ತದ ವಿಸ್ತೀರ್ಣ, ಎರಡು ಕೂಡಿಸ್ಬಿಟ್ರೆ ಕಂಪ್ಲೀಟ್ ವಿಸ್ತೀರ್ಣ ಸಿಗ್ತದೆ. ಇದರ ವಿಸ್ತೀರ್ಣ ಕೊಟ್ಟಿದ್ದಾರೆ ಆಲ್ರೆಡಿ ಮುನ್ನೂರ ಎಪ್ಪತ್ತೊಂದು ಅಂತೇಳಿ. ಎ ಬಿ ಸಿ ಡಿ ಆಯತದ ವಿಸ್ತೀರ್ಣ ಅಂದ್ರೆ ಏನು, ಉದ್ದ ಇಂಟು ಅಗಲ, ಎಲ್ ಇಂಟು ಬಿ. ಇಲ್ಲಿ ಅರ್ಧ ವೃತ್ತದ ವಿಸ್ತೀರ್ಣ, ಪೂರ್ಣ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಅದರ ಅರ್ಧ ಅಂದ್ರೆ pi r square upon two, pi r square upon two. ಸೂತ್ರದಲ್ಲಿ ಬೆಲೆ ತುಂಬೋಣ. ಎಲ್ ಉದ್ದ ಅಂದ್ರೆ ಈ ತ್ರಿಜ್ಯ ಎಷ್ಟೈತೆ ಅದರ ಮೂರರಷ್ಟು ಅಂತ ಹೇಳಿದಾರಲ್ಲಿ, ಅಂದ್ರೆ ಏನಾಯ್ತು ತ್ರೀ ಆರ್ ಆಕೈತಿ ಇದು. ಇಂಟು ಬಿ ಅಂದ್ರೆ ಅಗಲ, ಅಗಲ ಎಷ್ಟಿದೆ ಒಂದು ಆರು ಎರಡು ಆರು, ಟೂ ಆರ್ ಆಗುತ್ತೆ ಅಗಲ ಟೂ ಆರ್ ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಆರ್ ಸ್ಕ್ವೇರ್ ಅಪಾನ್ ಟೂ ಏನಾಯ್ತು ತ್ರೀ ಸೆವೆಂಟಿ ಒನ್, ಮೂರೆಳ್ಳೆ ಆರು, R into R R square, ಎರಡು ಒಂದಲೇ ಎರಡು ಹನ್ನೊಂದಲೇ eleven r square upon seven ಆಯಿತು. ಈ ಸೆವೆನ್ ಹೋಗಿಸ್ಬೇಕಾದ್ರೆ ನಾವೇನು ಮಾಡಬೇಕು, ಎಲ್ ಸಿ ಎಮ್ ತೆಗಿಬೇಕು ಅಥವಾ ಕಂಪ್ಲೀಟ್ ಸಮೀಕರಣಕ್ಕೆ ಏಳರಿಂದ ಗುಣಿಸೋಣ. ಏಳರಿಂದ ಗುಣಿಸಲಾಗಿ ಏಳರಿಂದ ಗುಣಿಸಿದ್ರೆ ಎಷ್ಟಾಯ್ತು, ಮುನ್ನೂರ ಎಪ್ಪತ್ತೊಂದಕ್ಕೆ ಏಳರಿಂದ ಗುಣಿಸಿದ್ರೆ ಎರಡು ಸಾವಿರದ ಐನೂರ ತೊಂಬತ್ತೇಳು. ಇದಕ್ಕೆ ಏಳರಿಂದ ಗುಣಿಸಿದ್ರೆ ಏಳಾರು ನಲವತ್ತೆರಡು ಆರ್ ಸ್ಕ್ವೇರ್, ಏಳರಿಂದ ಗುಣಿಸಿದ್ರೆ ಏಳು ಕ್ಯಾನ್ಸಲ್ ಆಗಿ ಬರೀ ಹನ್ನೊಂದು ಆರ್ ಸ್ಕ್ವೇರ್ ಆಯಿತು. ಪ್ಲಸ್ ಇದೆ, ಹಾಗಾಗಿ ಪ್ಲಸ್ ಆ್ಯಸ್ it is ಬರೆಯೋಣ. ನಲವತ್ತೆರಡು ಪ್ಲಸ್ ಹನ್ನೊಂದು ಅಂದ್ರೆ ಐವತ್ಮೂರು ಆರ್ ಸ್ಕ್ವೇರ್, ಆರ್ ಸ್ಕ್ವೇರ್ ಜೊತೆ ಐವತ್ಮೂರು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಎರಡು ಸಾವಿರದ ಐನೂರ ತೊಂಬತ್ತೇಳು ಅಪಾನ್ ಐವತ್ಮೂರು ಅಂದ್ರೆ ಎಷ್ಟಾಯಿತು, ಎರಡು ಸಾವಿರದ ಐನೂರ ತೊಂಬತ್ತೇಳಕ್ಕೆ ಐವತ್ಮೂರಿಂದ ಭಾಗಿಸಿದ್ರೆ ನಲವತ್ತೊಂಬತ್ತು ಬರ್ತೈತಿ. ಇದು ಭಾಗಿಸಿ ನೋಡಿದ್ರೆ ಗೊತ್ತಾಗ್ತೈತಿ. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ square root r is equal to square root of forty nine ಅಂದ್ರೆ ತ್ರಿಜ್ಯದ ಬೆಲೆ ಎಷ್ಟಾಯ್ತು ಸೆವೆನ್, ನಲವತ್ತೊಂಬತ್ತರ ವರ್ಗಮೂಲ ಏಳು. ಈಗ ತ್ರಿಜ್ಯದ ಅಳತಿ ಗೊತ್ತಾಯ್ತು ಈಗ ನಮಗೆ. ಎ ಪಿ ಬಿ ಅರ್ಧ ವೃತ್ತದ ಕಂಸದ ಉದ್ದ ಕಂಡುಹಿಡಿಯೋಣ. ಎ ಪಿ ಬಿ ಅರ್ಧ ವೃತ್ತದ ಕಂಸದ ಉದ್ದ ಕಂಡುಹಿಡಿಯೋ ಸೂತ್ರ theta upon three sixty into two pi r. This implies theta ಅಂದ್ರೆ ನೋಡ್ರಿ ಎಷ್ಟು ಡಿಗ್ರಿ ಐತಿ ಇಲ್ಲಿ, ನೂರ ಎಂಬತ್ತು degree upon three sixty into two pi r. Two into pi ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ತ್ರಿಜ್ಯ ಈ ಕಂಡುಹಿಡಿದಿಲ್ಲ ಏಳು, seven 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 get cancel. ನೂರ ಎಂಬತ್ತೊಂದಲೇ ನೂರ ಎಂಬತ್ತೆರಡೇ ಎರಡು ಎರಡು ಕ್ಯಾನ್ಸಲ್, ಉಳಿದಿದ್ದೇನು ಇಪ್ಪತ್ತೆರಡು, ಇಪ್ಪತ್ತೆರಡು ಸೆಂಟಿಮೀಟರ್. ಹಾಗಾಗಿ ಎ ಪಿ ಬಿ ಅರ್ಧ ವೃತ್ತದ ಕಂಸದ ಉದ್ದ ಎಷ್ಟಂದ್ರೆ ಇಪ್ಪತ್ತೆರಡು ಸೆಂಟಿಮೀಟರ್ ಆಗಿದೆ. ಇಲ್ಲಿಗೆ ಎಲ್ಲ ಮೂರು ಅಂಕದ ಸಮಸ್ಯೆಗಳು ಮುಕ್ತಾಯವಾದವು. ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.